ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. I hope ಎಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಆಲ್ರೆಡಿ ತಮ್ಲೈನ್ ನೋಡಿದಾಗೆ ಈ ಒಂದು ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಶಾಕ್ ಅಂದ್ರೆ ಇಲ್ಲಿ ಪಾನ್ ಕಾರ್ಡ್ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಎಲ್ಲರ ಹತ್ರನೂ ಕೂಡ ಕಡ್ಡಾಯವಾಗಿ ಎಲ್ಲರ ಹತ್ರನೂ ಕೂಡ ಪಾನ್ ಕಾರ್ಡ್ ಇದ್ದೇ ಇರುತ್ತೆ. ಈ ಒಂದು ಪಾನ್ ಕಾರ್ಡಲ್ಲಿ ಹೊಸದ ಹೊಸ ಬದಲಾವಣೆ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಏನದು ಬದಲಾವಣೆ, ಹೊಸದಾಗಿ ಏನು ತಿದ್ದುಪಡಿ ಆಗ್ತಿದೆ, ಮತ್ತೆ ಯಾವ ಥರ ಬದಲಾವಣೆ ಆಗ್ತಿದೆ, ಪಾನ್ ಕಾರ್ಡ್ ಇದೆ ನಮ್ಮ ಹತ್ರ, ಯಾವ ಥರ ಏನು ಬದಲಾವಣೆ ಆಗ್ತಿದೆ, ಮತ್ತೆ ಹೊಸ ರೂಲ್ಸ್ ಅಂತಾನೆ ಹೇಳ್ಬೋದು. ಈ ಒಂದು ಪಾನ್ ಕಾರ್ಡಲ್ಲಿ ಹೊಸದಾಗಿ ಏನೋ ಸೇರಿಸ್ತಾ ಇದ್ದಾರೆ, ಮತ್ತೆ ಯಾವ ಥರ ಬದಲಾವಣೆ ಮಾಡಬೇಕು, ಏನು ಬದಲಾವಣೆ ಆಗ್ತಿದೆ, ಮತ್ತೆ ದುಡ್ಡು ಕೊಟ್ಟು ನಾವು ಬ ಪಾನ್ ಕಾರ್ಡನ್ನು ಮಾಡಿಸ್ಬೇಕಾ ಏನು ಅಂತ ಹೇಳ್ಬಿಟ್ಟು ಸರ್ಕಾರದ ಕಡೆಯಿಂದ ಸುಮಾರಷ್ಟು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಸೊ ಅದನ್ನೆಲ್ಲ ನೋಡೋಣ. ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ನೋಡೋಣ. ಮೊದಲಿಗೆ ಈ ಒಂದು ನೀವು ಆಲ್ರೆಡಿ ತಮ್ಲೈನ್ ನೋಡಿದಾಗೆ ಪಾನ್ ಕಾರ್ಡ್ನಲ್ಲಿ ಇವಾಗ ಹೊಸ ಬದಲಾವಣೆಯನ್ನು ತಂದಿದ್ದಾರೆ ಅಂತಲೇ ಹೇಳ್ಬೋದು. ನಿನ್ನೆ ತಾನೇ ಸಭೆಯಲ್ಲಿ ಹೇಳಿರೋತಕ್ಕದ್ದು ಅಂತಲೇ ಹೇಳ್ಬೋದು. ಅಂದರೆ ಈ ಒಂದು ಪಾನ್ ಕಾರ್ಡ್ ಏನಿದೆ ನಮ್ಮ ಹತ್ರ ಎಲ್ಲ, ಯಾವುದೇ ತರಹದ ಒಂದು ಲೋನ್ ಪಡಿಬೇಕಂದ್ರೂ ಪಾನ್ ಕಾರ್ಡ್ ಬೇಕಾಗುತ್ತೆ. ಲೋನ್ ಆಗಿರ್ಬೋದು, ಹಣಕಾಸಿನ ವಿಷಯದಲ್ಲಿ ಯಾವುದೇ ಒಂದು ಲೋನ್ ಆಗಿರ್ಬೋದು, ಲೋನ್ ಹಣಕಾಸಿನ ವಿಷಯದಲ್ಲಿ ಪಾನ್ ಕಾರ್ಡ್ ಬೇಕೇ ಬೇಕಾಗುತ್ತೆ ಕಡ್ಡಾಯವಾಗಿ ಕಡ್ಡಾಯವಾಗಿ ಅಂತಲೇ ಹೇಳ್ಬೋದು. ಸೊ ಈ ಒಂದು ಪಾನ್ ಕಾರ್ಡನ್ನು ಹೊಸದಾಗಿ ಬದಲಾವಣೆ ಬದಲಾವಣೆ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸುಮಾರಷ್ಟು ಒಂದು ಸಾವಿರ ಒಂದೂವರೆ ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿ ಈ ಒಂದು ಹೊಸ ಬದಲಾವಣೆಯನ್ನು ತರ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ದುಡ್ಡು ಕೊಟ್ಟು ನಾವು ಪಾನ್ ಕಾರ್ಡನ್ನು ಮಾಡಿಸ್ಬೇಕಾ ಮತ್ತೆ ನಾವು ಅಂತ ಹೇಳ್ಬಿಟ್ಟು ಎಲ್ಲ ಕೂಡ ನೋಡೋಣ, ಎಲ್ಲ ಅಪ್ಡೇಟನ್ನು ಕೊಡ್ತಾ ಹೋಗ್ತೀನಿ. ಹಾಗೆ ಸಿ ಸ್ಕಿಪ್ ಮಾಡದೆ ನೀವು ಕೊನೆಯವರೆಗೂ ನೋಡಿದ್ರೆ ನಿಮಗೂ ಕೂಡ ಅರ್ಥ ಆಗುತ್ತೆ ಯಾವ ಥರ ಏನು ಅಂತ ಹೇಳ್ಬಿಟ್ಟು. ಪಾನ್ ಕಾರ್ಡ್ನಲ್ಲಿ ಚೇಂಜ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು, ಪಾನ್ ಕಾರ್ಡಲ್ಲಿ ಚೇಂಜ್ ಅಂದರೆ ಅಂದರೆ ಈ ಒಂದು ಹೆಸರಲ್ಲ, ವಿಳಾಸ ಅಲ್ಲ, ಏನೂ ಅಲ್ಲ, ಈ ಒಂದು ಪಾನ್ ಕಾರ್ಡಲ್ಲಿ ಹೊಸದಾಗಿ ಏನೋ ಸೇರ್ಪಡೆ ಮಾಡ್ತಿದ್ದಾರೆ, ಅದನ್ನು ಕೂಡ ಹೇಳ್ತಾ ಹೋಗ್ತೀನಿ. ಈ ಒಂದು ಹೊಸ ಬದಲಾವಣೆ ಅಂತಲೇ ಹೇಳ್ಬೋದು. ಸರ್ಕಾರದ ಕಡೆಯಿಂದ ಹೇಳ್ತಾ ಇರೋದೇನು, ಪಾನ್ ಕಾರ್ಡ್ ಪಾನ್ ಕಾರ್ಡಲ್ಲಿ ನೀವು ಹೊಸ ಬದಲಾವಣೆಯನ್ನು ಕಣ್ ಕಾಣ್ಬೋದು ಅಂತ ಹೇಳ್ಬಿಟ್ಟು ಹೊಸ ಬದಲಾವಣೆಯನ್ನು ತಂದಿದ್ದೀವಿ. ಅದು ಕೂಡ ಶುಲ್ಕವಿಲ್ಲದೆ, ಅಂದರೆ ನೀವು ಯಾವುದೇ ತರಹದ ಹಣ ಕೊಟ್ಟು ಪಾನ್ ಕಾರ್ಡನ್ನು ಹೊಸದಾಗಿ ಮಾಡಿಸೋದೇನು ಬೇಡ ಅಂತ ಹೇಳ್ಬಿಟ್ಟು ಸರ್ಕಾರದ ಕಡೆಯಿಂದ ಶುಲ್ಕವಿಲ್ಲದೆ ನೀವು ಪಾನ್ ಕಾರ್ಡನ್ನು ಹೊಸದಾಗಿ ಈ ಒಂದು ಪಾನ್ ಕಾರ್ಡನ್ನು ಯಾವ ಥರ ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ಹೊಸದಾಗಿ ಪಾನ್ ಕಾರ್ಡಲ್ಲಿ ಹೊಸ ಬದಲಾವಣೆಯನ್ನು ತರ್ತಿದ್ದೀವಿ. ಹಾಗೆಯೇ ಯಾವುದೇ ತರಹದ ಶುಲ್ಕ ವಿನಾಯಿತಿ ಇಲ್ಲದೆ ಅಂತ ಹೇಳ್ಬಿಟ್ಟು ಸರ್ಕಾರದ ಕಡೆಯಿಂದ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಹಾಗೆ ಆ ಪಾನ್ ಕಾರ್ಡಲ್ಲಿ ಹೊಸರ ಹೊಸ ಬದಲಾವಣೆ ಏನು ಅಂತ ಹೇಳ್ಬಿಟ್ಟು ಇಂಪಾರ್ಟೆಂಟಾಗಿ ಹೊಸ ಬದಲಾವಣೆ ಏನು ಅಂತ ಹೇಳ್ಬಿಟ್ಟು ನೋಡೋದಾದರೆ, ಈ ಒಂದು PAN card two point two point O two point O project ಹೊಸ ಬದಲಾವಣೆ ಅಂತ ಹೇಳ್ಬಿಟ್ಟು, PAN card two point O ಹೊಸ ಬದಲಾವಣೆ ಅಂತ ಹೇಳ್ಬಿಟ್ಟು ಪ್ರಾಜೆಕ್ಟ್ನ ಪ್ರಾಜೆಕ್ಟ್ ಅಂತ ಹೇಳ್ಬಿಟ್ಟು, ಮತ್ತು ಕ್ಯೂ ಆರ್ ಕೋಡ್ ಕ್ಯೂ ಆರ್ ಕೋಡ್ ಅಂತ ಹೇಳ್ಬಿಟ್ಟು ನಿಮಗೂ ಕೂಡ ಕ್ಯೂ ಆರ್ ಕೋಡ್ ಅಂದರೆ ಏನು ಅಂತ ಹೇಳ್ಬಿಟ್ಟು ಗೊತ್ತೇ ಇರುತ್ತೆ. ಯಾವುದಕ್ಕೂ ಕೂಡ ಇವಾಗ ಕ್ಯೂ ಆರ್ ಕೋಡ್ ಬರ್ತಾ ಇದೆ. ಸೊ ಕ್ಯೂ ಆರ್ ಕೋಡ್ ಇಲ್ಲದೆ ಹೋದರೆ ಈ ಒಂದು ಪಾನ್ ಕಾರ್ಡ್ ಆಗಲ್ಲ. ಕ್ಯೂ ಆರ್ ಕೋಡನ್ನು ಇವಾಗ ಪಾನ್ ಕಾರ್ಡ್ಗೆ ಕ್ಯೂ ಆರ್ ಕೋಡನ್ನು ಅಳವಡಿಸಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಪಾನ್ ಕಾರ್ಡ್ಗಳು ನಿಮಗೆ ಗೊತ್ತೇ ಇರುತ್ತೆ. ಪಾನ್ ಕಾರ್ಡ್ ಪಾನ್ ಕಾರ್ಡಲ್ಲಿ ಕ್ಯೂ ಆರ್ ಕೋಡ್ ಇನ್ಮೇಲೆ ಕ್ಯೂ ಆರ್ ಕೋಡ್ ಅಳವಡಿಸಬೇಕು ಅಂತ ಹೇಳ್ಬಿಟ್ಟು ಹೊಸ ಬದಲಾವಣೆಯನ್ನು ತಂದಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಕ್ಯೂ ಆರ್ ಕೋಡನ್ನು ಹಾಕಿದ್ರೆ ನಿಮಗೆ ಡಾಟಾ ಸುರಕ್ಷಿತವಾಗಿರುತ್ತೆ ಅಂತ ಹೇಳ್ಬಿಟ್ಟು ಯಾವುದೇ ತರಹದ ಡಾಟಾ ಆಗಿರ್ಬೋದು, ನಿಮ್ಮ ಒಂದು ಲೋನ್ ಪ ಲೋನ್ ವಿಚಾರ ಆಗಿರ್ಬೋದು, ಹಣಕಾಸಿನ ವಿಚಾರ ಆಗಿರ್ಬೋದು, ಯಾವುದೇ ತರಹದ ಒಂದು ಏನು ಮಾಡಬೇಕಂದ್ರೂ ಇವಾಗ ಪಾನ್ ಕಾರ್ಡ್ ಉಪಯೋಗ ಅಂದರೆ ಪಾನ್ ಕಾರ್ಡಲ್ಲಿ ಇಂಪಾರ್ಟೆಂಟ್ ಆಗಿ ಬೇಕಾಗುತ್ತೆ ಅಂತಲೇ ಹೇಳ್ಬೋದು. ಸೊ ನಿಮ್ಮ ಒಂದು ಡಾಟಾ ಏನಿರುತ್ತೆ ಸುರಕ್ಷಿತವಾಗಿರುತ್ತೆ. ಈ ಒಂದು ಕ್ಯೂ ಆರ್ ಕೋಡನ್ನು ಅಳವಡಿಸಿದರೆ ಪಾನ್ ಕಾರ್ಡ್ಗೆ ಸುರಕ್ಷಿತವಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ಯಾವ ಥರ ಏನು ಅಂದರೆ ಈ ಒಂದು ಪಾನ್ ಕಾರ್ಡೆಲ್ಲ ಯಾವ ಥರ ಚೇಂಜ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ನೋಡೋದಾದ್ರೆ ನಿಮ್ಮ ಮೊಬೈಲಲ್ಲೇ ನೀವು ಚೇಂಜ್ ಮಾಡ್ಕೊಳ್ಬೋದು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೇ ಸೊ ನಾನು ಇದನ್ನು ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಯಾವ ಥರ ಚೇಂಜ್ ಮಾಡಬೇಕು ನಿಮ್ಮ ಮೊಬೈಲಲ್ಲೇ ಏನು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮ್ಮ ಮೊಬೈಲಲ್ಲೇ ಈ ಒಂದು ಕ್ಯೂ ಆರ್ ಕೋಡ್ ಬರೋ ಥರ ನೀವು ಪಾನ್ ಕಾರ್ಡನ್ನು ಹೊಸದಾಗಿ ಅಪ್ಲೈ ಮಾಡಿ ಅದು ಆನ್ಲೈನ್ ಮೂಲಕ ನಿಮ್ಮ ಮನೆಗೆ ತಲುಪುತ್ತೆ ಅಂತಲೇ ಹೇಳ್ಬೋದು. ಹೊಸದಾಗಿ ನೀವು ಅಪ್ಲೈ ಮಾಡಬೇಕಾಗುತ್ತೆ, ಪಾನ್ ಕಾರ್ಡನ್ನು ಹೊಸದಾಗಿ ಅಪ್ಲೈ ಮಾಡಬೇಕಾಗುತ್ತೆ. ಮುಂಚೆ ಯಾವ ಥರ ಈ ಒಂದು ಪಾನ್ ಕಾರ್ಡ್ಗೆ ಅಪ್ಲೈ ಮಾಡಿದ್ರಿ ಅದೇ ಥರ ಅಪ್ಲೈ ಮಾಡಬೇಕಾಗುತ್ತೆ. ಸ್ವಲ್ಪ ಚೇಂಜ್ ಇರುತ್ತೆ. ಯಾವುದೇ ಥರದ ಶುಲ್ಕ ಇರೋದಿಲ್ಲ, ಯಾವುದೇ ಥರದ ಹಣಕಾಸು ಕಟ್ಟೋದು, ದುಡ್ಡು ಕಟ್ಟೋದು ಯಾವುದೇ ಥರದ ಇರೋದಿಲ್ಲ. ಫ್ರೀಯಾಗಿ ಒಂದು ಕ್ಯೂ ಆರ್ ಸ್ಕ್ಯಾನ್ ಕೋಡ್ ಅಳವಡಿಸಿದ ಒಂದು ಪಾನ್ ಕಾರ್ಡ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರದ ಕಡೆಯಿಂದ ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇದು ಇಷ್ಟು ಪಾನ್ ಕಾರ್ಡ್ನ ಒಂದು ಅಪ್ಡೇಟ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಪಾನ್ ಕಾರ್ಡಲ್ಲಿ ಹೊಸ ಬದಲಾವಣೆ, ಕ್ಯೂ ಆರ್ ಕೋಡ್ ಅಳವಡಿಕೆ ಅಂತ ಹೇಳ್ಬಿಟ್ಟು ಹೊಸ ಬದಲಾವಣೆ ತರ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಮತ್ತು ಇನ್ನು ನಿಮ್ಗೆ ಆಲ್ರೆಡಿ ಗೊತ್ತಿರೋ ಹಾಗೆ ಗೃಹಲಕ್ಷ್ಮಿ ಯೋಜನೆ ಒಂದು ಹದಿನೈ ಹದಿನೈದನೇ ಕಂತಿನಲ್ಲಿ ಭಾರಿ ಭರ್ಜರಿ ಬದಲಾವಣೆಯನ್ನ ತಂದಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಭಾರಿ ಬದಲಾವಣೆಯನ್ನ ತಂದಿದ್ದಾರೆ. ಏನದು ಬದಲಾವಣೆ ಹದಿನೈದನೇ ಕಂತಿನ ಹಣದಿಂದ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, ಈ ಒಂದು ಹದಿನೈದನೇ ಕಂತಿನ ಹಣ ಇನ್ನೇನು ಬರುತ್ತೆ ಅಂತ ಹೇಳ್ಬಿಟ್ಟು ನಿನ್ನೆ ಸಭೆಯಲ್ಲಿ ಕೂಡ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅಂದ್ರೆ ಹದಿನೈದನೇ ಕಂತಿನ ಬಗ್ಗೆ ಯಾವುದೇ ತರಹದ ಒಂದು ವಿಷಯ ಗೊತ್ತಿರಲಿಲ್ಲ. ಅಂದರೆ ಸರ್ಕಾರದ ಕಡೆಯಿಂದ ಈ ದಿನ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಬಟ್ ಆದರೆ ಇಲ್ಲಿ ಹದಿನೈದನೇ ಕಂತಿನ ಹಣದಿಂದ ಹೊಸ ಬದಲಾವಣೆ ತರ್ತಿದ್ದಾರೆ ಅಂತ ಹೇಳ್ಬಿಟ್ಟು ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಅಂದರೆ ಸರ್ಕಾರದಿಂದ ಒಂದು ನಿನ್ನೆ ಮೊನ್ನೆಯಿಂದನೇ ಒಂದು ಪ್ರಚಾರ ಆಗ್ತಿರುವಂಥದ್ದು ಎಲ್ಲ ಕಡೆ ಅಂತಲೇ ಹೇಳ್ಬೋದು. ಈ ಒಂದು ಸಂಘಗಳು ನಡೆಸ್ತಾರೆ, ಊರ್ ಕಡೆ ಎಲ್ಲ ಸಂಘಗಳು, ಎಲ್ಲ ಕಡೆ ಈ ಒಂದು ಸಂಘಗಳು ಅಂತ ಹೇಳ್ಬಿಟ್ಟು ನಡೆಸ್ತಾರೆ, ನಿಮಗೂ ಕೂಡ ಗೊತ್ತೇ ಇರುತ್ತೆ. ಆ ಸಂಘದಲ್ಲಿ ಇವಾಗ ಹೊಸದಾಗಿ ಗೃಹಲಕ್ಷ್ಮಿ ಸಂಘ ಅಂತ ಹೇಳ್ಬಿಟ್ಟು ಗೃಹಲಕ್ಷ್ಮಿ ಸಂಘ ಅಂತ ಹೇಳ್ಬಿಟ್ಟು ಒಂದು ಸಂಘವನ್ನ ನಡೆಸ್ತಾರಂತೆ. ಅದೇ ಸಂಘಕ್ಕೆ ಈ ಒಂದು ಗೃಹಲಕ್ಷ್ಮಿಯರಿಗೆ ಏನು ಎರಡು ಸಾವಿರ ರೂಪಾಯಿ ಬರುತ್ತೆ, ಅದೇ ಎರಡು ಸಾವಿರ ರೂಪಾಯಿಲಿ ಉಳಿತಾಯ ಮಾಡೋರು ಆ ಸಂಘದಲ್ಲಿ ಉಳಿತಾಯ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಉಳಿತಾಯ ಅಂದರೆ ನಿಮಗೆ ಇವಾಗ ಎರಡು ಸಾವಿರ ರೂಪಾಯಿ ಹದಿನೈದನೇ ಕಂತಿನ ಒಂದು ಎರಡು ಸಾವಿರ ರೂಪಾಯಿ ಹಣ ಬರುತ್ತೆ, ಅದರಲ್ಲಿ ಒಂದು ಸಾವಿರ ಹಣ ಖರ್ಚಾಗಿ ಹೋಗುತ್ತೆ. ಉಳಿತಾಯ ಮಾಡಬೇಕು ಅನ್ನೋರು ಈ ಒಂದು ಗೃಹಲಕ್ಷ್ಮಿ ಸಂಘ ಅಂತ ಹೇಳ್ಬಿಟ್ಟು ಮಾಡ್ತಾರಂತೆ. ಆ ಒಂದು ಸಂಘದಲ್ಲಿ ನೀವು ಒಂದು ಸಾವಿರ ಉಳಿತಾಯ ಮಾಡೋದು. ಉಳಿತಾಯ ಮಾಡಿದ್ರೆ ನಿಮ್ಗೇನಾಗುತ್ತೆ, ನೆಕ್ಸ್ಟ್ ಒಂದು ವರ್ಷದ ತನಕನೂ ಉಳಿತಾಯ ಮಾಡಿದ್ರೆ ಅದಕ್ಕೆ ನೀವು ಬೇರೆಯವ್ರ ಹತ್ರ ಬಡ್ಡಿ ಯಾವ ಥರ ಇಸ್ಕೊಳ್ತೀರೋ ಅದೇ ಥರವಾಗಿ ಬಡ್ಡಿಯನ್ನು ಸೇರಿಸಿ ನಿಮಗೆ ಮತ್ತಷ್ಟು ಅಮೌಂಟನ್ನು ಸೇರಿಸಿ, ನೀವು ಕಟ್ಟಿರುವ ಒಂದು ಅಮೌಂಟ್ಗೆ ಮತ್ತೊಂದು ಮತ್ತಷ್ಟು ಅಮೌಂಟನ್ನು ಸೇರಿಸಿ, ದುಡ್ಡನ್ನು ಸೇರಿಸಿ, ನೀವು ಕಟ್ಟಿರುವ ದುಡ್ಡಿಗೆ ಇನ್ನೊಂದಷ್ಟು ದುಡ್ಡನ್ನು ಸೇರಿಸಿ ನಿಮಗೆ ವರ್ಷ ಒಂದು ವರ್ಷ ಆದಮೇಲೆ ನೀವು ತಗೊಳ್ಬೋದು, ಯಾವಾಗ ಬೇಕಾದರೂ ತಗೊಳ್ಬೋದು. ಆದರೆ ಒಂದು ವರ್ಷ ಎರಡು ವರ್ಷ ತ ಬಿಟ್ಟು ತಗೊಂಡ್ರೆ ನಿಮಗೆ ಬಡ್ಡಿ ಸಮೇತವಾಗಿ ಆ ದುಡ್ಡು ಒನ್ ಟು ಡಬಲ್ ನಿಮಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ಅಪ್ಡೇಟನ್ನು ಕೂಡ ಹದಿನೈದನೇ ಕಂತಿನಿಂದ ಶುರು ಮಾಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಇವಾಗ ಹೊಸ ಒಂದು ಯೋಜನೆಯನ್ನು ತರ್ತಿದ್ದಾರೆ ಅಂತಲೇ ಹೇಳ್ಬೋದು. ಹೊಸ ಒಂದು ಸಂಘವನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇನ್ನು ಹದಿನೈದನೇ ಕಂತಿನ ಹಣ ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ, ಬರದೇ ಇಲ್ವೇನೋ, ಇವಾಗ ಆಲ್ರೆಡಿ ಹನ್ನೆರಡು ಹದಿಮೂರು ಹದಿನಾಲ್ಕು ಹಾಕ್ಬಿಟ್ರು, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಸುಮಾರು ಜನ ವೇಟ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಈ ಒಂದು ಡಿಸೆಂಬರ್ನ ಮೊದಲನೇ ವಾರದಲ್ಲಿ ಇಲ್ಲ ಡಿಸೆಂಬರ್ನ ಎರಡನೇ ವಾರದಲ್ಲಿ ನಿಮಗೆ ಈ ಒಂದು ಹದಿನೈದನೇ ಕಂತಿನ ಹಣ ಖಂಡಿತವಾಗ್ಲೂ ಬರುತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಒಂದು ಅಪ್ಡೇಟ್ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಹದಿನೈದನೇ ಕಂತಿನ ಅಪ್ಡೇಟನ್ನು ನೋಡಿದ್ವಿ. ಹದಿನೈದನೇ ಕಂತಿನ ಅಂದರೆ ಗೃಹಲಕ್ಷ್ಮಿ ಯೋಜನೆಯಲ್ಲೂ ಕೂಡ ಒಂದು ಬದಲಾವಣೆ ಸಂಘದ ರೀತಿಲಿ ಮಾಡಬೇಕಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ತಿದ್ದಾರಂತೆ. ಸೊ ಹದಿನೈದನೇ ಕಂತಿನ ಹಣದಿಂದ ಶುರು ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ, ಕಾದ್ ನೋಡಬೇಕು. ಸೊ ಇಷ್ಟು ಕೂಡ ಇವತ್ತಿನ ಒಂದು ವಿಡಿಯೋ ಆಗಿರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೆ ಏನಾದರೂ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ಪಾನ್ ಕಾರ್ಡ್ ಕೂಡ ಹೊಸದಾಗಿ ಬದಲಾವಣೆ ಮಾಡಬೇಕು ಅಂತ ಹೇಳ್ಬಿಟ್ಟು Q R code Q R code ಕೂಡ ಅಳವಡಿಕೆ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಸೊ ಅದ್ರ ಬಗ್ಗೆ ಏನಾದರೂ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕನ್ನು ಕೊಡಿ.